ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಆ ಪೋಸ್ಟ್ ನೋಡ್ಕೊಂಡು ಬಂದವ್ರಿಗೆ ವಿಡಿಯೋ. ಆ್ಯಕ್ಚುಲಿ ಏನಾಯಿತು ಅಂದರೆ, ಬೆಳಗ್ಗೆ ಒಂಬತ್ತು ನಲ್ವತ್ತಕ್ಕೆ ನಾನು ನಾಷ್ಟ ಮಾಡ್ಕೊಂಡು ಕೂತಿದ್ದೆ. ಒಂದು ಡ್ಯೂಟಿ ಬಿತ್ತು ನಮ್ಮ ಯಾತ್ರೀಲಿ. ಎಲ್ಲಿಂದ ಅಂದರೆ ವೈಟ್ ಫೀಲ್ಡ್ ಮಣಿಪಾಲ್ ಹಾಸ್ಪಿಟಲಿಂದ ದೇವನಹಳ್ಳಿಗೆ. ಅದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ಕೊಳ್ಳಿ ಡ್ಯೂಟಿದು. ಸ್ಕ್ರೀನ್ಶಾಟ್ ಈಗ ಬಿ ಡ್ಯೂಟಿ ಬಿತ್ತು. ನಾನು ಬೇಡ ಇವತ್ತು ಏರ್ಪೋರ್ಟ್ ಸ್ಟ್ರೈಕ್ ಮಾಡ್ತಿ ಮಾಡ್ತಿದ್ರೆ ಹೋಗಬಾರ್ದು, ಏರ್ಪೋರ್ಟ್ ಡ್ಯೂಟಿ ಯಾವುದು ಎತ್ತಲೇಬಾರ್ದು ಅಂತಲೇ ಇದ್ದೆ ನಾನು. ಏರ್ಪೋರ್ಟ್ ಡ್ಯೂಟಿ ಎತ್ತಿರಲಿಲ್ಲ. ಇದು ಬಿತ್ತು, ದೇವನಹಳ್ಳಿ ಬಿತ್ತಲ್ಲ ಅಂತ ಎತ್ಕೊಂಡೆ. ಈ ಕಸ್ಟಮರ್ ಕಾಲ್ ಮಾಡ್ದೆ. ಕಾಲ್ ಮಾಡಿಬಿಟ್ಟು, ಸರ್ ನಮಸ್ಕಾರ, ಹಿಂಗೆ ಮೆಡಿಸಿನ್ಸ್ ಇದೆ ಮಣಿಪಾಲ್ ಹಾಸ್ಪಿಟಲಲ್ಲಿ, ಮೆಡಿಸಿನ್ಸ್ನ ಎತ್ಕೊಂಬರ್ಬೇಕು ಅಂತ ಅಂದರು. ನಾನು ಆಯಿತು ಸರ್ ಅಂತಂದೆ. ಪರ್ಸ್ನಲ್ ನಂಬರ್ ಕೊಡಿ ಅಂತ ಅಂದರು. ನನ್ನ ಪರ್ಸ್ನಲ್ ನಂಬರ್ ಯಾಕೆ ಅಂತ ಕೇಳಿದೆ. ಆಮೇಲೆ ಪರ್ಸ್ನಲ್ ನಂಬರ್ ಕೊಟ್ಟೆ ಕೂಡ. ಪರ್ಸ್ನಲ್ ನಂಬರ್ ಕೊಟ್ಟಾದ್ಮೇಲೆ ಏನು ಮಾಡಿದ್ರು ಅವರು, ಕಾಲ್ ಮಾಡಿದ್ರು ಡೈರೆಕ್ಟಾಗಿ, ಸರ್ ನೀವು ಕನ್ನಡದವರೇ ಅಲ್ವಾ ಅಂತ ಅಂತ ಕೇಳಿದ್ರು. ಹೌದು ಸರ್ ಕನ್ನಡದವರೇ ಅಂತ ಅಂತಂದೆ. ಆಮೇಲೆ ಸರ್ ನಮ್ಮದು ಆ ಹಾಸ್ಪಿಟಲ್ ವ್ಯಾನ್ ಕೆಟ್ಟೋಗಿದೆ, ಆ ಕೆಟ್ಟೋಗಿರೋದಕ್ಕೆ ನಾನು ನಮ್ಮ ಮನೇಲಿ ಬುಕ್ ಮಾಡಿದ್ದೀನಿ ಸರ್, ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಮೆಡಿಸಿನ್ಸ್ ಕೊಡ್ತಾರೆ, ಮೆಡಿಸಿನ್ಸ್ನ ಎತ್ಕೊಂಡು ಎರಡು ಪಾಯಿಂಟ್ ಎ ಸಿ ಹಾಕ್ಕೊಂಡು, ಆಯ್ತು ಸರ್ ಎರಡು ಪಾಯಿಂಟ್ ಅಲ್ಲ ಮೂರು ಪಾಯಿಂಟ್ ಎ ಸಿ ಹಾಕೊಂಡ್ರೆ ಇಟ್ಕೊಂಬರ್ತೀನಿ ಅಂತಂದೆ. ಎರಡು ಪಾಯಿಂಟ್ ಎ ಸಿ ಹಾಕೊಂಡು ಇಟ್ಕೊಂಬರ್ಬೇಕು ಅಂತ ಹೇಳಿದ್ರು. ಹಾಂ ಸರಿ ಸರ್ ಆಯಿತು ಅಂತಂದೆ. ಆಮೇಲೆ ಹೋಗಿ ಮಣಿಪಾಲ್ ಹಾಸ್ಪಿಟಲ್ ಪಾರ್ಕಿಂಗ್ ಹಾಕ್ಕೊಳ್ಳಿ, ಪಾರ್ಕಿಂಗ್ ಹಾಕ್ಕೊಂಡ್ರೆ ಪಾರ್ಕಿಂಗ್ ಹಾಕ್ಕೊಳ್ಳಿ, ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು, ಅವರು ಇದು ಮಾಡ್ತಾರೆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೆ ತಂದು ಕೊಡ್ತಾರೆ ಮೆಡಿಸಿನ್ಸ್ ಅಂತ ಅಂತಂದರು. ನಾನು ಸರಿ ಸರ್ ಆಯಿತು ಅಂತ ಅಂದೆ. ಆಮೇಲೆ ಏನಾಯಿತು ಅಂದರೆ, ಸರ್ ಹಿಂಗೆ ಒಂದು ಸಾವಿರದ ನೂರ ಮೂವತ್ತಾರು ರೂಪಾಯಿ ತೋರಿಸಿದೆ, ನೀವು ಹಿಂಗೆ ಸ್ಟ್ರೈಕ್ ನಡೀತಿದೆಯಲ್ಲ, ಹಿಂಗೆ ಬರೋಕೆ ಹೋಗಬೇಡಿ, ಹೀಗೆ ಬನ್ನಿ, ಈ ಕಡೆ ಬೂದಿಗೆರೆ ರೋಡಿಂದ ಬನ್ನಿ, ನಾನು ನಿಮ್ಗೆ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಅಂತಂದರು. ಸರ್ ಸರಿ ಸರ್ ಆಯಿತು ಅಂದೆ. ಸರ್ ಒಂದು ಸಾವಿರದ ನೂರ ಮೂವತ್ತಾರು ರೂಪಾಯಿ ತೋರಿಸಿದೆ, ನಿಮ್ಗೆ ಎರಡು ಸಾವಿರನೇ ಕೊಡ್ತೀನಿ ನಾನು, ಪಾರ್ಕಿಂಗ್ ಬಿಲ್ಲೆಲ್ಲ ಸೇರಿಸಿ ಬನ್ನಿ ಅಂತ ಅಂದರು. ಆಮೇಲೆ ಹಿಂಗೂ ಹೇಳಿದ್ರು, ಸರ್ ಇಲ್ಲಿಂದ ಜಿಗಣಿಗೆ ತೊಗೊಂಡೋಗ್ಬೇಕು, ಅದನ್ನು ನಿಮಗೆ ಕೊಟ್ಬಿಡ್ತೀನಿ ಬನ್ನಿ ಸರ್ ಅಂತ ಅಂದರು. ಜಿಗಣಿದು ನಾಲ್ಕು ಸಾವಿರ ಕೊಡ್ತೀನಿ ನಾನು, ಮಾಮೂಲಾಗಿ ನಿಮ್ಗೆ ನಾಲ್ಕೂವರೆ ಸಾವಿರ ಕೊಡ್ತೀನಿ ಸರ್ ಅಂತಂದರು. ಸರಿ ಸರ್ ಆಯಿತು ಅಂದರೆ, ಅಫ್ಕೋರ್ಸ್ ದುಡ್ಡಂದರೆ ಎಲ್ರಿಗೂ ಇದನ್ನೇ, ಅದರಲ್ಲೂ ಕ್ಯಾಬ್ ಡ್ರೈವರು, ನಮ್ಮ ಕ್ಯಾಬ್ ಡ್ರೈವರು ನಮ್ಮ ಡ್ಯೂಟಿಗಳು ಬೀಳೋದೇ ಕಡಿಮೆ. ಈ ಓಲಾ ಊಬರ್ ಅವ್ರು ಕೊಡ್ತಿರೋ ರೇಟ್ಗಳು ನೋಡಿದ್ರೆ ಡ್ಯೂಟಿ ಮಾಡೋಕ್ಕೂ ಮನ್ಸು ಬರ್ತಿಲ್ಲ. ಅದಾದಮೇಲೆ ನಾಲ್ಕೂವರೆ ಸಾವಿರ ಕೊಡ್ತೀನಿ ಅಂದ್ರೆ ಬಿಡಪ್ಪ ಇವತ್ತಿನ ದಿನ ಕಮಾಯಿ ಆಯಿತು ಅಂತ ಅಂದ್ಕೊಂಡು ನಾನು ಹೋದೆ. ಮಣಿಪಾಲ್ ಹಾಸ್ಪಿಟಲ್ ಪಾರ್ಕಿಂಗ್ ಹಾಕ್ಕೊಂಡೆ. ಪಾರ್ಕಿಂಗ್ ಬಿಲ್ಲು ನಿಮಗೆ ನೋಡಿರಿ, ಪಾರ್ಕಿಂಗ್ ಬಿಲ್ಲು ತೋರಿಸ್ತೀನಿ ಬೇಕಾದ್ರೆ ನೋಡಿರಿ. ಮಣಿಪಾಲ್ ಹಾಸ್ಪಿಟಲ್ ಪಾರ್ಕಿಂಗ್ ಬಿಲ್ಲಿದು. ಅಲ್ಲಿಗೆ ಹೋದ್ಮೇಲೆ ಹೋಗಿ ಹದಿನೈದು ನಿಮಿಷ ಹಾಕ್ಕೊಂಡಿದ್ದೀನಿ ಪಾರ್ಕಿಂಗ್ನ. ನಾನು ಕಾಲ್ ಮಾಡಿದೆ, ಸರ್ ಹಿಂಗೆ ಮಣಿಪಾಲ್ ಹಾಸ್ಪಿಟಲಲ್ಲಿ ಒಳಗಡೆ ಬಂದು ನಾನು ಗಾಡಿ ಹಾಕ್ಕೊಂಡಿದ್ದೀನಿ, ಏನು ಮಾಡ್ಬೇಕು ಸರ್ ಇವಾಗ, ಅವ್ರ ನಂಬರ್ ಕೊಡಿ, ನಾನು ನಂಬರ್ ಕಾಲ್ ಮಾಡ್ತೀನಿ ಅಂತಂದೆ. ಅವ್ರ ನಂಬರ್ ಕೊಟ್ಟರು, ಆ ನಂಬರ್ಗಳನ್ನ ನಿಮ್ಗೆ ಹಾಕ್ತೀನಿ ಇವಾಗ ಸ್ಕ್ರೀನ್ ಮೇಲೆ. ಆ ನಂಬರ್ ಕೊಟ್ಟರು, ನಂಬರಿಗೆ ಕಾಲ್ ಮಾಡಿದೆ. ನಂಬರಿಗೆ ಕಾಲ್ ಮಾಡಾದ್ಮೇಲೆ ಅವ್ರು ಮಾತಾಡಿದ್ರು. ನಂಗೆ ಅವಾಗಲೇ ಡೌಟ್ ಬಂತು, ಯಾಕಂದರೆ ಯಾವುದೇ ಒಂದು ಹಾಸ್ಪಿಟಲಲ್ಲಿ ಮೆಡಿಕಲ್ ಶಾಪಲ್ಲಿರೋರು ಪಟ್ಟಂತ ಫೋನ್ ರಿಸೀವ್ ಮಾಡಲ್ಲ, ಅದು ಅಂಥ ದೊಡ್ಡ ಹಾಸ್ಪಿಟ್ಲಲ್ಲಿ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಬೇಗ ರಿಸೀವ್ ಮಾಡಲ್ಲ. ನಾನು ಮಾಡಿದ್ರು, ಅವ್ರು ಮಾತಾಡೋ ಸ್ಟೈಲಲ್ಲೂ ನಂಗೆ ಒಂದು ಇದು ಆಯಿತು, ಮಾತಾಡೋ ಸ್ಟೈಲು ನಂಗೆ ಡೌಟ್ ಬಂತು, ಏನು ಇವರು ಹಿಂಗೆ ಮಾತಾಡ್ತಾರೆ ಅಂತ. ಆಮೇಲೆ ಬಿಡು ಹೋಗ್ಲಿ ಏನೇನೋ ಇರ್ಬೋದು ಅಂತ ಸುಮ್ಮನಾದೆ. ಕಾಲ್ ಮಾಡಿದೆ. ಕಾಲ್ ಮಾಡಿ ಕೇಳಿದೆ, ಕಾಲ್ ಮಾಡಿದೆ, ಸರ್ ಹಿಂಗೆ ಕವಿತಾ ಮೇಡಮ್ ಅಂತ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ, ಕವಿತಾ ಮೇಡಮ್ ಅಂತ ಹೇಳಿದ್ರು. ಕವಿತಾ ಮೇಡಮ್ ಅವರು ಕಳಿಸಿದ್ದಾರೆ ದೇವನಹಳ್ಳಿ ಹಾಸ್ಪಿಟ್ಲಿಂದ ಅಂತ ಅಂತಂದೆ. ಅದಕ್ಕೆ ಹೌದಾ, ಐದು ನಿಮಿಷ ಇರಿ, ಬಿಲ್ ಮಾಡ್ತಾಯಿದ್ದೀನಿ, ಬಿಲ್ ಮಾಡಿಬಿಟ್ಟು ನಿಮಗೆ ಕಳಿಸ್ತೀನಿ ಅಂತ ಅಂತಂದರು. ನಾನು ಸುಮ್ಮನೆ ಕೂತ್ಕೊಂಡೆ. ಒಂದು ಐದು ನಿಮಿಷ ಆಯಿತು, ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದಮೇಲೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು, ಸರ್ ಎರಡೂವರೆ ಲಕ್ಷ ಬಿಲ್ ಆಗಿದೆ, ಎರಡು ಲಕ್ಷ ಪೇ ಮಾಡಿದ್ದಾರೆ. ಅವ್ರೇನು ಎಕ್ಸ್ಟ್ರಾ ಮೆಡಿಸನ್ ಹೇಳಿದ್ರು, ಆ ಮೆಡಿಸನ್ದು ಏಳುವರೆ ಸಾವಿರ ಬಿಲ್ ಆಗಿದೆ, ಅದನ್ನ ಇನ್ನೂ ಅವ್ರು ಕೊಟ್ಟಿಲ್ಲ. ನಾನು ಸರಿ ಆಯಿತು, ಕೊಟ್ಟಿಲ್ವಲ್ಲ, ಅವ್ರಿಗೆ ನಿಮ್ಮ ಇವ್ರಿಗೆ ಕಾಲ್ ಮಾಡಿ ಹೇಳಿ ಅಂತ ಅಂದರು. ನಾನು ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಾದ್ಮೇಲೆ ಏನಂದರು, <clears throat> sir ಹಿಂಗೆ ಏನೋ ಮೆಡಿಸನ್ದು ಎರಡೂವರೆ ಲಕ್ಷ ಬಿಲ್ ಆಗಿದೆ ಅಂತ, ಬಿಲ್ ಕಟ್ಟಿ ಅದು ಕಟ್ಟಿದ್ದೀರಂತೆ, ಎಕ್ಸ್ಟ್ರಾ ಮೆಡಿಸನ್ ಏನೋ ಹೇಳಿದ್ರಂತೆ, ಆ ಮೆಡಿಸನ್ದು ಏಳುವರೆ ಸಾವಿರನ ಬಿಲ್ ಕೊಡಬೇಕಂತೆ ಅಂತ ನಾನು ಅವ್ರಿಗೆ ಹೇಳಿದೆ. ಅವಾಗ ಏನಂದ್ರು ಅವರು, ಹೌದಾ ಸರ್ ಬಿಲ್ ಆಗಿದೆ, ಒಂದು ಹತ್ತು ನಿಮಿಷ ಇರಿ, ನಮ್ಮ ಮೇಡಮನ್ನು ಕಾಲ್ ಮಾಡಿಬಿಟ್ಟು ಕೇಳ್ತೀನಿ ಅಂತ ಅಂದರು. ಆ ನನ್ನ ಮಗ ಯಾವ ಹಾಸ್ಪಿಟಲ್ ಅಂತಲೂ ಹೇಳಿಲ್ಲ ನನಗೆ. ನಾನು ಹತ್ತು ನಿಮಿಷ ಸುಮ್ಮನಾದೆ. ಹತ್ತು ನಿಮಿಷ ಆದಮೇಲೆ ಮತ್ತೆ ಫೋನ್ ಬಂತು. ಮತ್ತೆ ಫೋನ್ ಬಂದಾಗ ಏನಂದ, ಸರ್ ಇಲ್ಲ ಮೇಡಮ್ ಅವರು ಇದಕ್ಕೆ ಹೋಗಿದ್ದಾರೆ, ಸೆಂಟ್ ಜಾನ್ ಹಾಸ್ಪಿಟಲ್ಗೆ ಫ್ರೀ ಡ್ರೈವ್ ನಡೀತಾ ಇದೆ ಅಂತೆ, ಅಲ್ಲಿ ಹೋಗಿದ್ದಾರೆ ನೋಡೋಕ್ಕೆ ಮಕ್ಕಳನ್ನ ಅಂತ ಅಂತಂದರು. ನಾನು ಹ್ಞೂ ಹೌದು ಇರ್ಬೋದು, ಏನು ನಡೀತಿರ್ಬೋದು ಅಂತ ಸುಮ್ಮನಾದೆ. ಅದಾದಮೇಲೆ ಮತ್ತು ಮತ್ತೇನು ಹೇಳ್ದ ಅಂದರೆ, ಸರ್ ಒಂದು ಎರಡು ನಿಮಿಷ ನಾನು ಫೋನ್ಪೇ ಮಾಡಿಸ್ತೀನಿ ಅಂತ ಫೋನ್ ಕಟ್ ಮಾಡ್ದೆ. ಮತ್ತೆ ಐದು ನಿಮಿಷ ಆದಮೇಲೆ ಫೋನ್ ಮಾಡ್ದೆ. ಐದು ನಿಮಿಷ ಆದಮೇಲೆ ಫೋನ್ ಮಾಡ್ದೆ. ಏನಂದ, ಸರ್ ಹಿಂಗೆ ಮೇಡಮ್ ಅವರು ಇಲ್ಲ, ನನ್ನ ಹತ್ರ ಕ್ಯಾಶ್ ಇದೆ, ಬಟ್ ನಾನು ಇವಾಗ ಹೋಗಲ್ಲಿ ಹಾಕಿಸ್ಬೇಕು, ಅದಕ್ಕೆ ಮುನ್ನೂರೈವತ್ತು ರೂಪಾಯಿ ಕಟ್ಟಾಗುತ್ತೆ, ನಾನು ಕೊಡ್ತೀನಿ ಪರವಾಗಿಲ್ಲ, ಹೋಗಿ ಹಾಕಿಸ್ತೀನಿ, ಬಟ್ ಇಲ್ಲಿ ಮೆಡಿಕಲ್ ಶಾಪ್ನ ಒಬ್ಬನೇ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಅಂದರು. ಸರಿ ಸರ್ ಆಯಿತು, ಏನು ಮಾಡ್ಬೇಕು ಸರ್ ಇವಾಗ ಅಂತಂದರು. ಸರ್ ಮೇಡಮ್ ಬರೋಕೆ ಹನ್ನೆರಡುವರೆ ಆಗುತ್ತೆ ಅಂತ ಅಂದರು. ಸರಿ ಸರ್ ವೆಯ್ಟ್ ಮಾಡ್ತೀನಿ ಅಂತಂದರು. ಆಮೇಲೆ ಹೌದು ವೆಯ್ಟ್ ಮಾಡಿದೆ ಸರ್, ಒಂದು ಐದು ನಿಮಿಷ ಇರಿ ಮತ್ತೆ ಕಾಲ್ ಮಾಡ್ತೀನಿ ಅಂತಂದ. ಮತ್ತೆ ಬಿಟ್ಟು ಕಾಲ್ ಮಾಡ್ದೆ. ಕಾಲ್ ಮಾಡಿದಾಗ ಏನಂದ, ಸರ್ ಬೈಬೇಡಿ, ತಪ್ಪು ತಿಳ್ಕೊಬೇಡಿ, ನನಗೂ ಆ ಕಷ್ಟ ಅರ್ಥ ಆಗುತ್ತೆ, ನಿಮ್ಮ ಹತ್ರ ಇದ್ದರೆ ಕೊಟ್ಟು ತೊಗೊಬರ್ತೀರಾ ಅಂತ ಅಂತ ಅಂದ. ನಾನು ಅದಕ್ಕೆ ಸರ್ ನಮ್ಮ ಹತ್ರ ಎಲ್ಲಿ ಬರುತ್ತೆ ಸರ್, ಫಸ್ಟು ಡ್ಯೂಟಿ ನಾನು ಇವಾಗಿನ ನಾಷ್ಟ ಮಾಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ, ಫಸ್ಟು ಡ್ಯೂಟಿ ನಂದು, ನಾನು ಇವಾಗಲೇ ಹೆಂಗೆ ಕೊಡೋಕ್ಕಾಗುತ್ತೆ ಸರ್ ಅಂತ ಅಂದೆ. ಆಮೇಲೆ ಬೇರೆಯವ್ರ ಹತ್ರ ಕೇಳಿದ್ರೆ ಇಸ್ಕೊಂಬನ್ನಿ, ನಾನು ಇಲ್ಲಿ ದುಡ್ಡು ಕೊಡ್ತೀನಿ ಅಂತ ಅಂದ. ಸರಿ ಸರ್ ಆಯಿತು ಅಂತ ಅಂದೆ. ಅದಾದಮೇಲೆ <clears throat> ಮತ್ತೆ ಫೋನ್ ಮಾಡ್ದೆ. ಮತ್ತೆ ಫೋನ್ ಮಾಡಿ, ಸರ್ ಅದು ಮೆಡಿಸನ್ಸ್ ನನ್ನ ಕೈ ಕೊಟ್ಟು, ನಾನೇನಂತಂದೆ, ಮೆಡಿಸನ್ಸ್ ನನ್ನ ಕೈ ಕೊಟ್ಟ ಮೇಲೆ ನಾನು ಪೇ ಮಾಡ್ತೀನಿ ಅಂತಂದೆ. ಅದಕ್ಕೆ ಅವನೇನಂದ, ಸರ್ ಅದು ಹಂಗಾಗಲ್ಲ, ಅವರು ನೀವು ಬಿಲ್ ಪೇ ಮಾಡಿದ್ರೆ ಮಾತ್ರ ಮೆಡಿಸನ್ಸ್ ನಿಮ್ಮ ಕೈಲಿ ಕೊಡೋದು. ಸರಿ ಸರ್ ಆಯಿತು ಪೇ ಮಾಡ್ತೀನಿ, ಅವ್ರು ಎಲ್ಲಿದ್ದಾರೆ ಹೇಳಿ ಸರ್, ಅವ್ರ ಮುಖ ನೋಡ್ಬೇಕು ನಾನು, ಮುಖ ನೋಡಿದ್ಮೇಲೆ ನಾನು ಪೇ ಮಾಡೋದು ಅಂತ ಅಂದೆ. ಅವ್ರು ಹೌದಾ ಸರ್ ಒಂದು ಎರಡು ನಿಮಿಷ ಇರಿ ಕಾಲ್ ಮಾಡ್ತೀನಿ ಅಂತ ಅಂತಂದ. ಸರ್ ಇಲ್ವಂತೆ ಅವ್ರು ಬ್ಯುಸಿ ಇದ್ದಾರಂತೆ, ಬ್ಯುಸಿ ಇದ್ದಾರಂತೆ, ಅವ್ರು ಪೇ ಮಾಡೋಕ್ಕಾಗಲ್ಲ, ನೀವು ಫೋನ್ಪೇನೇ ಮಾಡಬೇಕು, ನಾನು ನಂಬರ್ ಕೊಡ್ತೀನಿ ಅಂತ ಅಂದ.
ನಾನು ಸರ್ ಹಂಗೆಲ್ಲ ಆಗಲ್ಲ ಅಂತಂದೆ. ಅದಕ್ಕೆ ಆಮೇಲೆ ಸರ್ ಮೇಡಮ್ ಬರೋದು ಲೇಟ್ ಆಗುತ್ತೆ, ವೇ ಕ್ಯಾನ್ಸಲ್ ಮಾಡ್ತೀನಿ ಸರ್ ಅಂದೆ. ಸರಿ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಇಲ್ಲ ಪೇ ಮಾಡಿ ತೊಗೊಬನ್ನಿ ಸರ್, ಪೇ ಮಾಡಿ ತೊಗೊಬನ್ನಿ ಅಂತ ಅಂದ. ನಾನು ಸರ್ ಹಂಗಾಗಲ್ಲ ಸರ್, ಅವ್ರು ನನ್ನ ಕೈಲಿ ಮೆಡಿಸಿನ್ ಕೊಟ್ಮೇಲೆ ನಾನು ತರೋಕ್ಕಾಗೋದಲ್ಲ ಅಂತ ಅಂದೆ. ಅಷ್ಟಾದಮೇಲೂ ಅವನು ಇಲ್ಲ ಸರ್ ತಗೊಬನ್ನಿ ತಗೊಬನ್ನಿ ಅಂತ ಕೇಳ್ಕೊಂಡ. ನಾನು ತೊಗೊಂಡು ಹೋಗಲಿಲ್ಲ. ಲಾಸ್ಟಲ್ಲಿ ಏನು ಮಾಡ್ದೆ, ಅಲ್ಲಿ ಹೋಗಿದ್ದು ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿದ್ದಂತ ಪಾರ್ಕಿಂಗ್ ಚಾರ್ಜಸ್ಸು ಇಲ್ಲ, ಎಲ್ಲಿ ಕ್ಯಾನ್ಸಲೇಷನ್ ಚಾರ್ಜಸ್ಸು ಇಲ್ಲ. ನಮ್ಮ ಡ್ರೈವರ್ಗಳು ಹುಷಾರಾಗಿರಿ, ಎಂಥ ನನ್ನ ಮಕ್ಕಳು. ನಾನು ಕೇಳಿದ್ದೆ ಹಿಂದಿಯವರು ಫ್ರಾಡ್ ಮಾಡ್ತಾರೆ ಅಂತ ಗೊತ್ತಿತ್ತು. ಈ ಕನ್ನಡ ನನ್ನ ಮಕ್ಕಳು ಹಿಂದಿಯವ್ರು ಏನು ಮಾಡ್ತಿದ್ರು, ರ್ಯಾಪಿಡಲ್ಲಿ ಬುಕ್ ಮಾಡಿಕೊಂಡು ಹಾಸ್ಪಿಟ್ಲಾಗೆ ಬುಕ್ ಮಾಡ್ತಿದ್ರು, ಹಾಸ್ಪಿಟ್ಲೇ ಟಾರ್ಗೆಟ್ ಮಾಡ್ತಿದ್ರು. ಹಾಸ್ಪಿಟಲ್ ಬುಕ್ ಮಾಡಿಬಿಟ್ಟು ಏನು ಮಾಡ್ತಿದ್ರು ಅಂದರೆ, ಒಳಗಡೆ ನಮ್ಮ ಅಕ್ಕ ಇದ್ದಾರೆ, ಅಣ್ಣ ಇದ್ದಾರೆ, ಅಪ್ಪ ಇದ್ದಾರೆ, ನಿಮ್ಗೆ ಎರಡು ಸಾವಿರ ಹಾಕ್ತೀನಿ ಅಂತ ಹೇಳಿ ಫ್ರಾಡ್ ಮಾಡ್ತಿದ್ರು. ಆ ಮಕ್ಕಳು ಟೆಕ್ಸ್ಟ್ ಮೆಸೇಜ್ಗಳನ್ನ ಕಳಿಸ್ಬಿಟ್ಟು ಎರಡು ಸಾವಿರ ಹಾಕಿದ್ದೀನಿ ನೋಡಿ, ನಿಮ್ದು ಬೆಸ್ಟಾಗಿದ್ದ ಬಿಲ್ಲು ತೊಗೊಂಡು ಮಿಕ್ಕಿದವ್ರಿಗೆ ಅಲ್ಲಿ ಫೋನ್ಪೇ ಮಾಡಿಬಿಡಿ ಅಂತ ಹೇಳ್ತಿದ್ರು. ಹಂಗೆ ಹಿಂಗೆ ಸ್ಕ್ಯಾಮ್ ಮಾಡ್ತಿದ್ರು. ನಾನು ಅಂದ್ಕೊಂಡಿದ್ದೆ ನಮ್ಮ ಕನ್ನಡದವ್ರು ಯಾರು ಹಿಂಗೆ ಮಾಡಲ್ಲ ಅಂತ. ನಮ್ಮ ಕನ್ನಡದವರು ಇಷ್ಟು ಕೀಳ್ಮಟ್ಟಿಗೆ ಇಳಿದಿದ್ದಾರೆ. ಅವ್ರು ಕನ್ನಡದವ್ರು ಅಲ್ವೋ ಇಲ್ಲೋ ಗೊತ್ತಿಲ್ಲ, ಕನ್ನಡನ ಎಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಿದ್ರು ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾತಾಡ್ತಿದ್ರು. ಕನ್ನಡದವರೇ ಅನ್ಕೊತೀನಿ. ಇವನೇನಪ್ಪ ಇವ್ನು ಕನ್ನಡದವ್ರ ಮೇಲೆ ಅಪವಾದ ಹೊರ್ಸ್ತಾನೆ ಅಂದ್ಕೊಂಡ್ರೂ ಪರವಾಗಿಲ್ಲ, ಕನ್ನಡದವರೇ ಹಿಂಗೆ ಮಾಡಿದ್ದು. ನಾನೊಬ್ಬ ಉತ್ತರ ಕರ್ನಾಟಕದ ಹುಡುಗನೇ, ಹಾವೇರಿ ಹುಡುಗ. ಡ್ರೈವರ್ಸ್ ಎಲ್ಲರೂ ಕೇರ್ಫುಲ್ ಆಗಿರಿ, ಯಾರು ನಂಬಕ್ಕೆ ಹೋಗ್ಬೇಡಿ. ಯಾರು ನನ್ನ ಮಕ್ಕಳು ಹಿಂದಿಯವರು ಕನ್ನಡದವರು ಫ್ರಾಡ್ ಯಾವನಾದರೂ ಮಾಡ್ತಾನೆ, ಹುಷಾರಾಗಿರಿ ಅಷ್ಟೇ. ನಿಮಗೆಲ್ಲ ಬಿಲ್ಗಳನ್ನು ಆಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಸ್ಕ್ರೀನಲ್ಲಿ ಹಾಕ್ತೀನಿ. ಹುಷಾರಾಗಿರಿ ಡ್ರೈವರ್ಸ್ಗಳಷ್ಟೇ.